ಶುಭ ಸಾಯಂಕಾಲ ಗೆಳೆಯರೆ. ನಾನಿವತ್ತು ಮಹಾಶಿವರಾತ್ರಿಯ ದಿವಸದಂದು ಓಲ್ಡ್ ಏರ್ಪೋರ್ಟ್ ರೋಡ್ ಬೆಂಗಳೂರಿನಲ್ಲಿರುವ ಶಿವ ಟೆಂಪಲ್ ಹತ್ರ ಇದ್ದೀನಿ. ಶಿವೋಹಂ ಶಿವ ಟೆಂಪಲ್. ನಿಮ್ಗೆ ನೆನಪಿರ್ಬೋದು, ಇದು ಕಿಡ್ಸ್ ಕೆಂಪ್ ಪಕ್ಕ, ಅಂದ್ರೆ ಈಗ ಕೆಂಪೋರ್ಟ್ ಮಾಲ್ ಆಗಿದೆ, ಅದರ ಹಿಂದ್ಗಡೆನೆ ಈ ದೇವಸ್ಥಾನ ಇದೆ. ಸೊ ಇಲ್ಲಿ ಕಾಣ್ತಕ್ಕಂಥ ಶಿವನ ಮೂರ್ತಿ, ಇದನ್ನ 1994 ಮತ್ತು 95ರಲ್ಲಿ ಸ್ಥಾಪನೆ ಮಾಡಲಾಯಿತು. ಅದು ಶೃಂಗೇರಿಯ ಶಂಕರಾಚಾರ್ಯರಿಂದ ಅದು ಉದ್ಘಾಟನೆಗೊಂಡಿತ್ತು. ಇದನ್ನ ಬೇಸಿಕಲಿ ಸ್ಥಾಪನೆ ಮಾಡಿ ಇಷ್ಟೊಂದು ಏನೋ ಮಾರ್ಕೆಟಿಂಗ್ ಮಾಡಿದ್ದಾರೆ ಅಂದ್ರೆ, ಇವರು ನಾರ್ತ್ ಇಂಡಿಯಾದವರು, ಮೇವಾನಿ ಅಂತ. ಅವರ ತಂದೆಯ ಒಂದು ಸ್ಫೂರ್ತಿ ಅಥವಾ ಸ್ಮರಣಾರ್ಥವಾಗಿ ನೀನು ಮಾಡಿದ್ದೀನಿ ಅಂತ ಅವರು ಹೇಳ್ಕೊಂಡಿದ್ದಾರೆ. ಸೊ ಇದು ಏನಂದ್ರೆ, ಇವತ್ತು ಮಹಾಶಿವರಾತ್ರಿ ದಿವಸ ಸುಮಾರು ಸಾವಿರಾರು ಭಕ್ತರು ಕ್ಯೂನಲ್ಲಿ ಬೆಳಗ್ಗೆಯಿಂದ ನಿಂತ್ಕೊಂಡು ಕಾಯ್ತಾ ಇದ್ದಾರೆ. ಸೊ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಹೇಳೋದಾದ್ರೆ, ಈ ಒಂದು ದೇವಸ್ಥಾನದಲ್ಲಿ ಕಮರ್ಷಿಯಲೈಸೇಷನ್ ತುಂಬಾ ಇದೆ ವೀಕ್ಷಕರೇ. ಪ್ರತಿಯೊಂದಕ್ಕೂ ದುಡ್ಡನ್ನು ಕೀಳ್ತಾರೆ, ಅದು ವಿಪರೀತ. ಮೊದಲೆಲ್ಲ ಬಹಳ ಅಲ್ಪ ಮೊತ್ತ ಇತ್ತು, ಒಂದು 50 ರೂಪಾಯಿ ಆ ತರ ಎಂಟ್ರೆನ್ಸ್ ಫೀಸ್ ಇತ್ತು. ಬಹುಶಃ ಇವಾಗ 200 ರೂಪಾಯಿಂದ 500 ರೂಪಾಯಿ ಮಾಡಿದ್ದಾರೆ ಈಗ ಸದ್ಯ. ಸೊ ನಾನು ಇದೇ ಈ ಮುರುಗೇಶ್ ಪಾಳ್ಯ ಓಲ್ಡ್ ಏರ್ಪೋರ್ಟ್ ರೋಡ್ ಹತ್ರನೇ ಇದೆ ಇದು. ನನ್ನ ಮನೆ ಹತ್ರನೇ ಇರೋದ್ರಿಂದ ನಾನು ಈಗ ಮೊದಲು ಒಂದು 10-15 ವರ್ಷದಿಂದ ಸುಮಾರು ಸಲ ಬಂದು ಹೋಗ್ತಾ ಇದ್ದೆ. ಆದ್ರೆ ಆಮೇಲೆ ಇವರು ಫುಲ್ ಕಮರ್ಷಿಯಲೈಸೇಷನ್ ಮಾಡಿದ್ಮೇಲೆ ನಾನು ಬರ್ತಾ ಇಲ್ಲ ಈ ದೇವಸ್ಥಾನಕ್ಕೆ. ಇಲ್ಲಿ ನೋಡಿ, ಇದು ಜನರ ಸಾಲು, ದರ್ಶನಕ್ಕಾಗಿ ಕಾಯ್ತಾ ಇದ್ದಾರೆ. ಇದು ರಾತ್ರಿ ಮತ್ತು ಬೆಳಗ ಆಗುವವರೆಗೂ, ಜಾಗರಣೆ ಆಗುವವರೆಗೂ ಈ ಒಂದು ಸಾಲು ಇರುತ್ತೆ. ಪಕ್ಕದಲ್ಲೇ ನೋಡಿ, ಇದು ಕೆಂಫೋರ್ಟ್ ಮಾಲ್. ಇದೆಲ್ಲ ಕಾಣಿಸ್ತಾ ಇದೆಯಲ್ಲ, ಕೆಂಫೋರ್ಟ್ ಮಾಲ್. ಸೊ ಇದೆಲ್ಲ ಕೆಂಫೋರ್ಟ್ ಮಾಲ್ ಕಾಂಪ್ಲೆಕ್ಸ್ ಇದು. ಇದರ ಹಿಂದ್ಗಡೆನೆ ದೇವಸ್ಥಾನ ಇದೆ, ಅಂದ್ರೆ ಆ ಶಿವನ ಮೂರ್ತಿ ಇದೆ. ಸೊ ಇದು ಕೆಂಫೋರ್ಟ್ ಮಾಲ್. ಸೊ ಇಲ್ಲೆಲ್ಲ ನೋಡಿ, ಎಲ್ಲ ಕಡೆ ಜನ ಸಾವಿರಾರು ಸಂಖ್ಯೆಯಲ್ಲಿ ಕ್ಯೂನಲ್ಲಿ ನಿಂತಿದ್ದಾರೆ. ಇಷ್ಟೊಂದು ಈ ಒಂದು ದೇವಸ್ಥಾನಕ್ಕೆ ಪ್ರಾಮುಖ್ಯತೆ ಕೂಡ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಜನರಿಗೆ ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇಲ್ಲಿ ತುಂಬಾ ಕಮರ್ಷಿಯಲೈಸೇಷನ್ ಆಗಿದೆ ಅಂತ ಹೇಳಿದೆ, ಯಾಕಂದ್ರೆ ನಾನು ಅದನ್ನ ಕಣ್ಣಾರೆ ಕಂಡು ಅನುಭವಿಸಿರುವ ವಿಷಯ. ಪ್ರತಿಯೊಂದಕ್ಕೂ ಒಳಗಡೆ ದುಡ್ಡು ಕೀಳ್ತಾರೆ. ಕನಿಷ್ಠ ಒಬ್ಬರಿಗೆ ಒಂದು 500 ರೂಪಾಯಿಂದ 1000 ರೂಪಾಯಿ ಆದ್ರೂ ಅವ್ರು ಒಳಗಡೆ ತಗೊಂತಾರೆ, ಅಥವಾ ನಿಮ್ಗೆ ಒಂಥರ ಕಾಣಿಕೆ ಹಾಕೋ ತರ ಮಾಡ್ತಾರೆ. ಆದ್ರಿಂದ ನಿಮ್ಗೆ ನಿಜವಾಗ ಶಿವನ ಭಕ್ತಿ ಮಹಾಶಿವರಾತ್ರಿಯಿಂದ ಇದ್ರೆ ಈ ತರ ಮಾಡರ್ನ್ ಹೊಸದಾಗಿ ನಿರ್ಮಿತವಾದ ದೇವಸ್ಥಾನಕ್ಕೆ ಹೋಗೋ ಬದಲು ಹಳೇ ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗಿ ತಾವು ಭಕ್ತಿಯನ್ನು ಸಲ್ಲಿಸಬೇಕು.
ಸೊ ಈ ಶಿವನ ಮೂರ್ತಿ 65 ಫೀಟು ಎತ್ತರ ಇದೆ, ಅವೆಲ್ಲ ನಿಜ. ಆದರೆ ಅದರ ಹಿಂದಿನ ಉದ್ದೇಶ ಅದು ಸರಿ ಇಲ್ಲ ಅಂತ ನನ್ನ ಸರಿ ಇಲ್ಲ ಅಂದ್ರೆ ಏನು, ದುಡ್ಡು ಕೇಳೋದೇ ಇವ್ರ ಮೇನ್ ಉದ್ದೇಶ. ಬಟ್ ಅವ್ರು ಹೇಳ್ತಾರೆ ನಾವು ಈ ತರ ಅನಾಥಾಶ್ರಮ ನಡೆಸ್ತೀವಿ, ಆಮೇಲೆ ಬಡವರಿಗೆ ನಾವು ದಾನ ಕೊಡ್ತೀವಿ ಅಂತ. ಅದೆಲ್ಲ ಇರ್ಬೋದು, ಅದೇನೋ ಒಂದು 100ರಲ್ಲಿ 10% ಇರ್ಬೋದು. ಬಟ್ ಓವರ್ ಆಲ್ ನಮ್ಗೆ ಕಂಡು ಬರೋದೇನಂದ್ರೆ ದುಡ್ಡು ಬಹಳ ಮುಖ್ಯ ಇಲ್ಲಿ ಒಳಗೆ ಹೋಗ್ಬೇಕಂದ್ರೆ. ಸೊ ಈ ದೇವಸ್ಥಾನದ ಇನ್ನೊಂದು ಅಂಶ ಸ್ಟಾರ್ಟಿಂಗ್ ನಮ್ಗೆ ಗೊತ್ತಾಗಿದ್ದೇನಂದ್ರೆ, ಈ ಶಿವನ ಮೂರ್ತಿ ಇದೆಯಲ್ಲ, 65 ಫೀಟ್ ಇರುವಂತ ಮೂರ್ತಿಯನ್ನ, ಇದನ್ನ <clears throat> ನಮ್ಮ ರಾಯಚೂರಿನ ನಮ್ಮ ದಿವಂಗತ HN Chitragar sir ಅವರ ತಂದೆಯವರು ಇದನ್ನ ನಿರ್ಮಾಣ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಒಂದು 15-20 ವರ್ಷದಿಂದ ನಮ್ಗೆ ಯಾರೋ ಹೇಳಿದ್ರು. ಅದನ್ನ ಒಂದು ಇಬ್ರು ಮೂರು ಸಹ ಹೇಳಿದ್ರು ನಂಗೆ, ಅದು ಸರಿ ಇರ್ಬೋದು ಅಂತ ನನಗನ್ಸುತ್ತೆ. ಸೊ ದೇವಸ್ಥಾನದ ಮುಂದ್ಗಡೆ ಇದು ಟೋಲ್ ಎಲ್ಲ ಕೆಂಫೋರ್ಟ್ ಮಾಲ್ ಇದು. ಹಿಂದೆ ಕಿಡ್ಸ್ ಕೆಂಪ್ ಅಂತ ಇದ್ರು. ಇದು ಏನಂದ್ರೆ ಓಲ್ಡ್ ಏರ್ಪೋರ್ಟ್ ರೋಡ್ ಮುರುಗೇಶ್ ಪಾಳ್ಯದಲ್ಲಿದೆ. ಆದ್ರೆ ಎದುರುಗಡೆನೆ ಕ್ಲೌಡ್ ನೈನ್ ಇದೆ, ಅಲ್ಲಿದೆ ನೋಡಿ ಕ್ಲೌಡ್ ನೈನ್. ಓಕೆನಾ? ಸೊ ಆ ಕ್ಲೌಡ್ ನೈನ್ ಹಿಂದ್ಗಡೆನೆ ಒಂದು 300-400 ಮೀಟರ್ಸ್ ಅಲ್ಲೇ ನಾನು ಇರೋದು. ಅದಕ್ಕೋಸ್ಕರ ಈ ಏರಿಯಾ ನಂಗೆ ತುಂಬಾ ಪರಿಚಿತ. ಆದ್ರಿಂದ ನನ್ನ ಈ ಒಂದು ಎಲ್ಲ ಏನೋ ವಾಕ್ಯಗಳು ಅಥವಾ ಅಂಶಗಳು, ನನ್ನ ಅನಿಸಿಕೆಗಳನ್ನ ನಿಮ್ಗೆ ನೇರವಾಗಿ ಹೇಳ್ತಾ ಇದ್ದೀನಿ. ಸೊ ಈ ಕಡೆ ಅಂದ್ರೆ ಈ ಕಡೆ ರೈಟ್ ಸೈಡ್ ಇಸ್ರೋ ಇದೆ, ಇಲ್ಲಿ ಲೆಫ್ಟ್ ಸೈಡ್ ಇಸ್ರೋ ಎದುರುಗಡೆ ಚರ್ಚ್ ರೋಡ್ ಅಂತ ಬರುತ್ತೆ. ಅದ್ರ ಹಿಂದ್ಗಡೆ ಅಂದ್ರೆ ಹೋದ್ರೆ ಬ್ಯಾಕ್ ಸೈಡ್ ನಾವು ಆ ಶಿವನ್ ದೇವಸ್ಥಾನದ ಮೂರ್ತಿ ಅಲ್ಲಿಂದ ನೋಡಬಹುದು ಸ್ವಲ್ಪ. ಸೊ ಇದು ಕ್ಲೌಡ್ ನೈನ್ ಆಸ್ಪತ್ರೆ, ಅದ್ರ ಎದುರುಗಡೆನೆ ಇರೋದು ಕೆಂಫೋರ್ಟ್ ಮಾಲ್. ಕೆಂಫೋರ್ಟ್ ಮಾಲ್ ಹಿಂದ್ಗಡೆ ಇರೋದು ಈ ಶಿವನ್ ದೇವಸ್ಥಾನ. ಅದಕ್ಕೆ ಎಂಟ್ರೆನ್ಸ್ ಅಲ್ಲಿಂದ ಹೋಗ್ಬೇಕು. ಸೊ ಒಟ್ಟಾರೆ ಇದು ಒಂದು ನವಯುಗದ ಮಾಡರ್ನ್ ಯುಗದ ಕಮರ್ಷಿಯಲೈಸ್ಡ್ ಒಂದು ದೇವಸ್ಥಾನ. ಅದರಿಂದ ತಾವು ಸೂಕ್ತವಾಗಿ ವಿಚಾರ ಮಾಡಿ ಇಲ್ಲಿ ಭೇಟಿ ಕೊಡಬೇಕು ಅಂತ ನನ್ನ ಒಂದು ಅನಿಸಿಕೆ.